ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿಮೂರು ಎರಡು ತೊಂಬತ್ತೊಂಬತ್ತು. ಶಿವ ಅವತರಣೆ ಮತ್ತು ಆರ್ಥಿಕತೆಯ ಅವತರಣೆ. ಇಂದು ತ್ರಿಮೂರ್ತಿ ಶಿವ ತಂದೆ ಅತ್ಯಂತ ಪ್ರೀತಿಯ ಹಾಗೂ ಮಧುರ ಸಾಲಿಗ್ರಾಮ ಮಕ್ಕಳೊಂದಿಗೆ ಮಿಲನ ಮಾಡಲು ಬಂದಿದ್ದಾರೆ. ಇಂದು ಶಿವ ಮತ್ತು ಸಾಲಿಗ್ರಾಮಗಳ ವಿಶೇಷ ದಿನವಾಗಿದೆ. ತಂದೆಗೆ ಮಕ್ಕಳನ್ನು ಮಿಲನ ಮಾಡಿ ಖುಷಿಯಾಗ್ತಿದೆ. ಏಕೆಂದರೆ ಮಕ್ಕಳ ಹುಟ್ಟುಹಬ್ಬ ತಂದೆ ಆಚರಿಸಲು ಬಂದಿದ್ದಾರೆ ಮತ್ತು ಮಕ್ಕಳು ಹೇಳ್ತಾರೆ, ನಾವು ತಂದೆಯ ಹುಟ್ಟುಹಬ್ಬ ಆಚರಿಸಲು ಬಂದಿದ್ದೇವೆ. ತಂದೆಗೂ ಖುಷಿ ಇದೆ ಮತ್ತು ಮಕ್ಕಳಿಗೂ ಖುಷಿ ಇದೆ. ಏಕೆ? ಏಕೆಂದರೆ ಈ ಜನ್ಮದಿನ ಇಡೀ ಕಲ್ಪದಲ್ಲಿ ಭಿನ್ನ ಮತ್ತು ಪ್ರಿಯವಾಗಿದೆ. ಇಡೀ ಕಲ್ಪದಲ್ಲಿ ಇಂತಹ ಜನ್ಮದಿನವನ್ನು ಯಾರೂ ಆಚರಿಸೋದಿಲ್ಲ. ತಂದೆ ಮತ್ತು ಮಕ್ಕಳದ್ದು ಒಟ್ಟಿಗೆ ಒಂದೇ ಸಮಯದಲ್ಲಿ ಹುಟ್ಟುಹಬ್ಬವಿರಲಿ, ಇದು ಮತ್ಯಾವುದೇ ಸಮಯದಲ್ಲಿ ಯಾರದ್ದೂ ಇರೋದಿಲ್ಲ. ಆದ್ದರಿಂದ ಮೊದಲನೇದಾಗಿ ಬಾಪ್ದಾದಾರವರು ಮಕ್ಕಳಿಗೆ ಪದುಮ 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 ಗುಣ ಶುಭಾಶಯಗಳು ಕೊಡುತ್ತಿದ್ದಾರೆ. ಮಕ್ಕಳ ಶುಭಾಶಯಗಳಂತೂ ಅಮೃತ ವೇಳೆಯಿಂದ ಬಹಳ ಬಹಳ ಹೃದಯದಿಂದ ಹೃದಯದ ಶುಭಾಶಯಗಳು ಬಾಪ್ದಾದರವರ ಹತ್ತಿರ ತಲುಪಿವೆ. ಬಾಪ್ದಾದರವರು ಇಷ್ಟೊಂದು ಮಕ್ಕಳಿಗೆ ಸಾಲಿಗ್ರಾಮಗಳನ್ನು ನೋಡಿ ಇದೇ ಖುಷಿಯ ಹಾಡು ಹೃದಯದಲ್ಲಿ ಹಾಡ್ತಿದ್ದಾರೆ. ವಾಹ್, ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳೇ ವಾಹ್, ವಾಹ್ ಮುದ್ದು ಮಕ್ಕಳೇ ವಾಹ್, ವಾಹ್ ಅಲೌಕಿಕ ಜನ್ಮ, ಅಲೌಕಿಕ ಹುಟ್ಟುಹಬ್ಬ ಆಚರಿಸುವಂಥವರೇ ವಾಹ್ ಅಂದಾಗ ಬಾಪ್ದಾದರವರು ಪ್ರತಿ ಮಕ್ಕಳಿಗಾಗಿ ವಾಹ್ ವಾಹ್ನ ಗೀತೆ ಹಾಡ್ತಿದ್ದಾರೆ. ಏಕೆಂದರೆ ಇಷ್ಟೊಂದು ವಿಶ್ವದ ಆತ್ಮರಲ್ಲಿ ಎಷ್ಟು ಕಡಿಮೆ ನೀವು ಮಕ್ಕಳ ತರಹ ಪದುಮ ಪದುಮ ಭಾಗ್ಯವಂತರಾಗಿದ್ದೀರಿ ಮತ್ತು ಮುಂದೆಯೂ ಭಾಗ್ಯವಂತರಾಗಿರ್ತಾರೆ.
ಅಮರ ಭಾಗ್ಯವಾನ್ ಅರ್ಧಕಲ್ಪ ಇರ್ತಾರೆ. ಒಂದು ಜನ್ಮದ ವರದಾನವಲ್ಲ, ಅನೇಕ ಜನ್ಮ ಅಮರ ವರದಾನಿಯಾಗ್ತಾರೆ. ಇಂತಹ ಮಕ್ಕಳಿಗೆ ತಮ್ಮ ಸ್ವಮಾನ ಎಷ್ಟು ಸ್ಮೃತಿಯಲ್ಲಿರ್ತದೆ. ಈ ಅಲೌಕಿಕ ಹುಟ್ಟುಹಬ್ಬ ಅಥವಾ ಅಲೌಕಿಕ ಜನ್ಮ ಅವಿನಾಶಿ ಆಸ್ತಿ ತಂದೆಯ ಜನ್ಮದಿಂದಲೇ ಮಕ್ಕಳಿಗೆ ಕೊಡ್ತಾರೆ. ಜನ್ಮದಿಂದಲೇ ಸ್ಮೃತಿಯ ಶ್ರೇಷ್ಠ ತಿಲಕ ಪ್ರತಿ ಮಕ್ಕಳಿಗೆ ತಂದೆ ಕೊಟ್ಟಿದ್ದಾರೆ. ತಿಲಕ ಹಚ್ಚಲಾಗಿದೆಯೇ? ಬ್ರಾಹ್ಮಣ ಜೀವನವಿದೆ ಎಂದರೆ ತಿಲಕವೂ ಅವಿನಾಶಿಯಾಗಿದೆ. ಬ್ರಾಹ್ಮಣರ ಮಸ್ತಕದಲ್ಲಿ ತಿಲಕ ಇದು ಶ್ರೇಷ್ಠ ಭಾಗ್ಯದ ಲಕ್ಷಣವಾಗಿದೆ. ನೀವೆಲ್ಲರೂ ಮತ್ತು ನಾಲ್ಕಾರು ಕಡೆಯ ಮಕ್ಕಳು ದೂರು ದೂರ ಕುಳಿತಿದ್ದರೂ ಸಹ ಬಹಳ ಉಮಂಗ ಉತ್ಸಾಹದಿಂದ ಈ ಭಿನ್ನ ಮತ್ತು ಪ್ರಿಯ ಜನ್ಮದಿನವನ್ನು ಆಚರಿಸುತ್ತಿದ್ದಾರೆ. ಆಚರಿಸುತ್ತಿದ್ದೀರಲ್ಲವೇ? ತಂದೆ ನಮ್ಮ ಜನ್ಮದಿನವನ್ನು ಆಚರಿಸುತ್ತಿದ್ದಾರೆ ಮತ್ತು ನಾವು ತಂದೆಯ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆಂದು ಎಲ್ಲರಿಗೂ ಖುಷಿಯಾಗ್ತಿದೆ. ಎಷ್ಟು ಖುಷಿಯಿದೆ! ಖುಷಿಯನ್ನು ಅಳತೆ ಮಾಡಲು ಸಾಧ್ಯವೇ? ಅಳತೆ ಇದೆಯೇ? ಈ ಪ್ರಪಂಚದಲ್ಲಿ ಈ ಅಲೌಕಿಕ ಖುಷಿಯ ಯಾವುದೇ ಅಳತೆ ಮಾಡುವ ಸಾಧನವನ್ನು ಕಂಡುಹಿಡಿದಿಲ್ಲ. ಒಂದು ವೇಳೆ ನಿಮಗೆ ಸಾಗರದಷ್ಟು ಖುಷಿ ಇದೆಯೇ ಎಂದು ಕೇಳಿದರೆ ಏನು ಹೇಳ್ತೀರಿ? ಸಾಗರವಂತೂ ಏನೂ ಅಲ್ಲ. ಒಳ್ಳೆಯದು. ಆಕಾಶದಷ್ಟಿದೆಯೇ? ಆಕಾಶದಿಂದಲೂ ಮೇಲೆ ನಿಮ್ಮ ಮನೆಯಿದೆ, ನಿಮ್ಮದು ಸೂಕ್ಷ್ಮವತನವಿದೆ. ಇದಕ್ಕಾಗಿ ಯಾವುದೇ ತೂಕ ಅಳತೆ ಇಲ್ಲ, ಇರಲು ಸಾಧ್ಯವಿಲ್ಲ. ಒಂದು ಕೈಯ ಚಪ್ಪಾಳೆ ತಟ್ಟುವಷ್ಟು ಖುಷಿ ಇದೆಯೇ? ಖುಷಿ ಇದೆ. ಇದರಲ್ಲಂತೂ ಎಲ್ಲರೂ ಕೈ ಎತ್ತಿದ್ದರು. ಶುಭಾಶಯಗಳು. ಈಗ ಎರಡನೇ ಪ್ರಶ್ನೆ ಇದೆ. ಬಾಪ್ದಾದರವರು ಪ್ರತಿ ಮಕ್ಕಳನ್ನು ಸದಾ ಅರಳಿರುವ ಆತ್ಮಿಕ ಗುಲಾಬಿಯನ್ನು ನೋಡಲು ಬಯಸುತ್ತಾರೆ. ಅರ್ಧ ಅರಳಿದವರಲ್ಲ, ಸದಾ ಮತ್ತು ಹೂ ಅರಳಿರುವ ಹೂ ಎಷ್ಟು ಪ್ರಿಯವೆನಿಸ್ತದೆ, ನೋಡುವುದರಲ್ಲಿಯೇ ಮಜಾ ಬರ್ತದೆ. ಮತ್ತು ಸ್ವಲ್ಪ ಬಾಡಿ ಹೋದರೂ ಏನು ಮಾಡ್ತೀರಿ? ದೂರವಾಗ್ತೀರಿ. ಬಾಪ್ದಾದರವರು ದೂರ ಮಾಡುವುದಿಲ್ಲ, ಆದರೆ ಅವರು ಸ್ವಯಂ ದೂರವಾಗ್ತಾರೆ. ಇಂದು ಆಚರಿಸುವ ದಿನವಾಗಿದೆಯಲ್ಲವೇ? ಮುರಳಿಯನ್ನು ಸದಾ ಕೇಳುತ್ತಿರುತ್ತೀರಿ. ಇಂದು ಬಹಳ ಖುಷಿಯಲ್ಲಿ ಮನಸ್ಸಿನಿಂದ ನೃತ್ಯ ಮಾಡಿರಿ ಮತ್ತು ಹಾಡಿರಿ. ಮನಸ್ಸಿನಿಂದ ನೃತ್ಯ ಮಾಡಿರಿ, ಕಾಲಿನಿಂದಲ್ಲ. ಕಾಲಿನಿಂದ ನೃತ್ಯ ಮಾಡುವುದು ಆರಂಭಿಸಿದರೆ ಹೊಡೆದಾಟವಾಗುವುದು. ಆದರೆ ಮಕ್ಕಳು ನೃತ್ಯವನ್ನು ಮಾಡುತ್ತಿದ್ದಾರೆ ಮತ್ತು ಮಧುರಾತಿ ಮಧುರ ತಂದೆಯ ಮಹಿಮೆ ಮತ್ತು ತಮ್ಮ ಅಲೌಕಿಕ ಮಹಿಮೆಯ ಗೀತೆಯನ್ನು ಬಹಳ ಹಾಡುತ್ತಿರುವುದನ್ನು ಬಾಪ್ದಾದರವರು ನೋಡ್ತಿದ್ದಾರೆ. ಬಾಬಾರವರಿಗೆ ನಿಮ್ಮ ಮನಸ್ಸಿನ ಧ್ವನಿ ತಲುಪ್ತಿದೆ. ಎಲ್ಲ ದೇಶಗಳಿಂದ ಧ್ವನಿ ಬರ್ತಿದೆ. ತಂದೆಯ ಧ್ವನಿ ಕೇಳುತ್ತಿದ್ದೀರಿ ಮತ್ತು ತಂದೆ ಮಕ್ಕಳ ಧ್ವನಿಯನ್ನು ಕೇಳ್ತಿದ್ದಾರೆ. ತಂದೆ ಹೇಳ್ತಿದ್ದಾರೆ, ಹೇ ವಿಶ್ವದ ಬಹಳ ಬಹಳ ಸ್ನೇಹಿ ಮಕ್ಕಳೇ, ಚೆನ್ನಾಗಿ ನೃತ್ಯ ಮಾಡಿರಿ, ಚೆನ್ನಾಗಿ ಹಾಡಿ. ಮತ್ತೇನು ಕೆಲಸವಿದೆ? ಬ್ರಾಹ್ಮಣರ ಕೆಲಸ ಏನಾಗಿದೆ? ಯೋಗ ಜೋಡಿಸುವುದು ಏನಾಗಿದೆ? ಪರಿಶ್ರಮವಿದೆಯೇ? ಯೋಗದ ಅರ್ಥವಾಗಿದೆ ಆತ್ಮ ಮತ್ತು ಪರಮಾತ್ಮನ ಮಿಲನ.
ಮಿಲನದಲ್ಲಿ ಏನಾಗ್ತದೆ? ಖುಷಿಯಲ್ಲಿ ನೃತ್ಯ ಮಾಡಿರಿ. ತಂದೆಯ ಮಹಿಮೆಯ ಮಧುರಾತಿ ಮಧುರ ಗೀತೆ ಹೃದಯ ಸ್ವತಃ ಹಾಡುತ್ತಿದೆ. ಬ್ರಾಹ್ಮಣರ ಕೆಲಸವೇ ಇದಾಗಿದೆ. ಹಾಡು ಮತ್ತು ನೃತ್ಯ ಮಾಡಿರಿ. ಇದು ಕಷ್ಟವೇ? ನೃತ್ಯ ಮಾಡುವುದು ಹಾಡುವುದು ಕಷ್ಟವೇ? ಇಲ್ಲ ಅಲ್ಲವೇ? ಯಾರಿಗೆ ಕಷ್ಟವೆನಿಸುತ್ತದೆ ಅವರು ಕೈ ಎತ್ತಿರಿ. ಇತ್ತೀಚೆಗಂತೂ ನೃತ್ಯ ಮಾಡುವ ಹಾಡುವ ಸೀಸನ್ ಆಗಿದೆ. ಅಂದಾಗ ನೀವೇನು ಮಾಡಬೇಕು? ನೃತ್ಯ ಮಾಡಿರಿ, ಹಾಡಿರಿ. ಸಹಜವಾಗಿದೆಯಲ್ಲವೇ? ಸಹಜವಾಗಿದೆ ಅಂದ ಮೇಲೆ ಕತ್ತನ್ನು ಅಲುಗಾಡಿಸಿರಿ. ಕಷ್ಟವಿಲ್ಲವೇ? ಉದ್ದೇಶಪೂರ್ವಕವಾಗಿ ಸಹಜದಿಂದ ದೂರದ ದೂರವಾಗಿ ಕಷ್ಟದಲ್ಲಿ ಹೋಗ್ತೀರಿ. ಕಷ್ಟವಿಲ್ಲ, ಬಹಳ ಸಹಜವಿದೆ. ಏಕೆಂದರೆ ತಂದೆ ತಿಳಿದುಕೊಂಡಿದ್ದಾರೆ, ಅರ್ಧ ಕಲ್ಪದಿಂದ ಕಷ್ಟದ ಜೀವನ ನಡೆಸಿದ್ದಾರೆ. ಇದಕ್ಕಾಗಿ ಈ ಸಮಯ ಸಹಜವಾಗಿದೆ. ಕಷ್ಟದ್ದು ಏನಾದರೂ ಇದೆಯೇ? ಕೆಲವೊಮ್ಮೆ ಕಷ್ಟವೆನಿಸುತ್ತದೆಯೇ? ಹೇಗೆ ಯಾರಾದರೂ ನಡೆಯುತ್ತಾ ನಡೆಯುತ್ತಾ ದಾರಿಯನ್ನು ಮರೆತು ಬೇರೆ ದಾರಿಯಲ್ಲಿ ಹೋದರೆ ಕಷ್ಟವೆನಿಸುತ್ತದೆಯಲ್ಲವೇ? ಜ್ಞಾನಮಾರ್ಗ ಕಷ್ಟವಿಲ್ಲ, ಬ್ರಾಹ್ಮಣ ಜೀವನ ಕಷ್ಟವಿಲ್ಲ. ಬ್ರಾಹ್ಮಣರ ಬದಲಾಗಿ ಕ್ಷತ್ರಿಯರಾಗುತ್ತೀರೆಂದಾಗ ಕ್ಷತ್ರಿಯರ ಕೆಲಸವೇ ಆಗಿದೆ ಹೊಡೆದಾಡುವುದು, ಜಗಳವಾಡುವುದು. ಅದಂತೂ ಕಷ್ಟವೇ ಆಗುತ್ತದೆ ಅಲ್ಲವೇ? ಯುದ್ಧ ಮಾಡುವುದು ಕಷ್ಟವಾಗ್ತದೆ, ಆನಂದವಾಗಿರುವುದು ಸಹಜವಾಗ್ತದೆ. ಡಬಲ್ ವಿದೇಶಿಯರು ಮೋಜು ಆಚರಿಸುವವರಲ್ಲವೇ? ಒಂದು ಕೈಯ ಚಪ್ಪಾಳೆ ತಟ್ಟಿ ಮೋಜಿನಲ್ಲಿದ್ದೀರಾ? ಅಲ್ಲಿ ಹೋಗಿ ತಬ್ಬಿಬ್ಬರ ಆಗುವುದಿಲ್ಲ ತಾನೆ? ನೋಡಿ, ಇಂದು ಶಿವಜಯಂತಿಯ ಮಹತ್ವ ಎರಡು ಮಾತಿನದ್ದಾಗಿದೆ. ಒಂದು, ಈ ದಿನ ಪ ವ್ರತವನ್ನಿಡ್ತಾರೆ. ಡಬಲ್ ವಿದೇಶಿಯರಂತೂ ಆಚರಿಸುವ ಅವಶ್ಯಕತೆಯೇ ಬಿದ್ದಿಲ್ಲ, ಭಾರತದಲ್ಲಿಯೇ ಆಚರಿಸ್ತಾರೆ. ಈ ದಿನದ ಮಹತ್ವವಾಗಿದೆ ವ್ರತವನ್ನು ಇಡುವುದು ಮತ್ತು ಇನ್ನೊಂದು ಜಾಗರಣೆ ಮಾಡುವುದು. ನೀವು ಎಲ್ಲರೂ ವ್ರತವನ್ನು ತೆಗೆದುಕೊಂಡಿದ್ದೀರಲ್ಲವೇ? ಪಕ್ಕಾ ವ್ರತ ತೆಗೆದುಕೊಂಡಿದ್ದೀರಾ ಅಥವಾ ಕೆಲವೊಮ್ಮೆ ಕಚ್ಚಾ, ಕೆಲವೊಮ್ಮೆ ಪಕ್ಕಾ? ಕಾಯಿಯಾಗಿರುವ ವಸ್ತು ಇಷ್ಟವಾಗುತ್ತದೆಯೇ? ಪಕ್ವವಾಗಿರುವುದು ಎಲ್ಲವೂ ಇಷ್ಟವಾಗುತ್ತದೆಯಲ್ಲವೇ? ವ್ರತ ಏನು ತೆಗೆದುಕೊಂಡಿದ್ದೀರಿ? ಬಾಪ್ದಾದರವರು ಎಲ್ಲದಕ್ಕಿಂತ ಮೊದಲನೆಯ ವ್ರತ ಯಾವುದು ಕೊಟ್ಟರು? ಯಾವಾಗ ಸ್ಮೃತಿಯ ತಿಲಕವನ್ನಿಟ್ಟರೂ ಆಗ ಮೊಟ್ಟ ಮೊದಲನೆಯ ವ್ರತ ಯಾವುದು ತೆಗೆದುಕೊಂಡಿರಿ ನೆನಪಿದೆಯಲ್ಲವೇ? ಸಂಪೂರ್ಣ ಪವಿತ್ರ ಭವ. ತಂದೆ ಹೇಳಿದರು ಮತ್ತು ಮಕ್ಕಳು ಧಾರಣೆ ಮಾಡಿದರು. ಪವಿತ್ರತೆಯ ವ್ರತ ಕೇವಲ ಬ್ರಹ್ಮಚರ್ಯದ ವ್ರತವಲ್ಲ, ಆದರೆ ಬ್ರಹ್ಮ ತಂದೆಯ ಸಮಾನ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಪವಿತ್ರತೆ. ಇದಕ್ಕೆ ಹೇಳಲಾಗ್ತದೆ ಬ್ರಹ್ಮಚಾರಿ ಮತ್ತು ಬ್ರಹ್ಮಾಚಾರಿ. ಪ್ರತಿ ಮಾತಿನಲ್ಲಿ ಪವಿತ್ರತೆಯ ಪ್ರಕಂಪನಗಳು ಸಮಾವೇಶವಾಗಿದೆ. ಪ್ರತಿ ಸಂಕಲ್ಪದಲ್ಲಿ ಪವಿತ್ರತೆಯ ಮಹತ್ವವಿದೆ. ಪ್ರತಿ ಕರ್ಮದಲ್ಲಿ ಕರ್ಮ ಮತ್ತು ಯೋಗ ಅರ್ಥಾತ್ ಕರ್ಮಯೋಗಿಯ ಅನುಭವವಿರಲಿ. ಇದಕ್ಕೆ ಹೇಳಲಾಗ್ತದೆ ಬ್ರಹ್ಮಾಚಾರಿ. ಬ್ರಹ್ಮ ತಂದೆಯನ್ನು ನೋಡಿ ಪ್ರತಿ ಮಾತು ಮಹಾವಾಕ್ಯ, ಸಾಧಾರಣ ವಾಕ್ಯವಲ್ಲ. ಏಕೆಂದರೆ ನಿಮ್ಮ ಜನ್ಮವೇ ಸಾಧಾರಣವಲ್ಲ, ಅಲೌಕಿಕವಾಗಿದೆ. ಅಲೌಕಿಕತೆಯ ಅರ್ಥವೇ ಆಗಿದೆ ಪವಿತ್ರತೆ. ಪ್ರತಿದಿನ ಪ್ರತಿ ರಾತ್ರಿ ತಮ್ಮ ಟೀಚರ್ ಆಗಿ ಚೆಕ್ ಮಾಡಿಕೊಳ್ಳಿರಿ ಮತ್ತು ತಮಗೆ ಪರ್ಸೆಂಟೇಜ್ ಪ್ರಮಾಣ ತಮಗೆ ತಾವೇ ಅಂಕಗಳನ್ನು ಕೊಡಿ. ನೂರು ಪ್ರತಿಶತ ಆಗ ಆಗಿ ಆಗಬೇಕು. ಆದರೆ ಪ್ರತಿದಿನ ತಮ್ಮ ತಾವು ನೋಡಿಕೊಳ್ಳಿರಿ, ಬೇರೆಯವರನ್ನು ನೋಡಬಾರದು. ತಮ್ಮ ಬದಲಾಗಿ ಅನ್ಯರನ್ನು ನೋಡಲು ತೊಡಗುತ್ತೀರಿ, ಅದು ಸಹಜವೆನಿಸ್ತದೆ ಎಂದು ಬಾಪ್ದಾದಾರವರು ನೋಡಿದರು. ತಮ್ಮನ್ನು ನೋಡಿಕೊಳ್ಳಿರಿ. ಇಂದು ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಎಷ್ಟು ಶೇಕಡವಿತ್ತು? ನೀವು ಈ ವರ್ಷ ನಾಲ್ಕಾರು ಕಡೆ ಏನು ಸಂದೇಶ ಕೊಟ್ಟಿದ್ದೀರಿ? ಪರಿವರ್ತನೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಹೇಳಿದ್ದೀರಿ. ಎಲ್ಲೆಲ್ಲಿ ಭಾಷಣ ಮಾಡಿದ್ದೀರಿ ಅಲ್ಲಿ ಪರಿವರ್ತನೆಯ ವಿಷಯದ ಮೇಲೆ ಚೆನ್ನಾಗಿ ಭಾಷಣ ಮಾಡಿದ್ದೀರಿ. ಈ ವರ್ಷ ನಾಲ್ಕಾರು ಕಡೆ ಸೇವೆಯಲ್ಲಿ ಬೇರೆಯವರಿಗೂ ಪರಿವರ್ತನೆಯ ಲಕ್ಷ್ಯ ಬಹಳ ಚೆನ್ನಾಗಿ ಆಡಂಬರದಿಂದ ಕೊಟ್ಟಿದ್ದೀರಿ. ಬಾಪ್ದಾದಾರವರು ಖುಷಿಯಾಗಿದ್ದಾರೆ. ತಾವು ತಮಗಾಗಿಯೂ ಇದನ್ನು ಚೆಕ್ ಮಾಡಿಕೊಳ್ಳಿರಿ. ಪ್ರತಿದಿನ ಎಷ್ಟು ಪರ್ಸೆಂಟೇಜ್ನಲ್ಲಿ ಪರಿವರ್ತನೆಯಾಗಿದೆ? ಪರಿವರ್ತನೆ ಏರುವ ಕಲೆಯದ್ದಾಗಿರಲಿ, ಇಳಿಯುವ ಕಲೆಯದ್ದಲ್ಲ. ಬಾಪ್ದಾದಾರವರು ಸಹ ಪ್ರತಿಯೊಬ್ಬ ಮಗುವಿನ ಚಾರ್ಟ್ ನೋಡುತ್ತಾರೆ. ನೀವು ಯೋಚಿಸುತ್ತೀರಿ, ಎಲ್ಲ ಮಕ್ಕಳದ್ದು ನೋಡ್ ನೋಡುತ್ತಾರೆಯೇ ಅಥವಾ ಕೆಲ ವಿಶೇಷ ಆತ್ಮರದ್ದು ನೋಡುತ್ತಾರೆಯೇ? ಬಾಪ್ದಾದಾರವರು ಎಲ್ಲ ಮಕ್ಕಳ ಚಾರ್ಟ್ ಕೆಲ ಕೆಲವೊಮ್ಮೆ ನೋಡ್ತಾರೆ, ಪ್ರತಿದಿನ ನೋಡೋದಿಲ್ಲ, ಆದರೆ ಕೆಲ ಕೆಲವೊಮ್ಮೆ ನೋಡ್ತಾರೆ. ಅವರು ಅಂತಿಮದವರಾಗಿರಲಿ ಅಥವಾ ಮೊದಲನೆಯವರು ಆಗಿರಲಿ, ಎಲ್ಲರೂ ನಗುತ್ತಿದ್ದೀರೆಂದ ಮೇಲೆ ಬಾಪ್ದಾದಾರವರೇ ತಿಳಿಸ್ತಾರೆ ಚಾರ್ಟ್ ಏನಾಗಿದೆ ಎಂದು. ಈ ದಿನ ಆಚರಿಸುವುದಾಗಿದೆ, ಅದಕ್ಕೆ ತಿಳಿಸೋದಿಲ್ಲ, ಆದರೆ ಮುಂದಕ್ಕೆ ಎಚ್ಚರಿಸುತ್ತಿದ್ದಾರೆ. ಇಂದಿನ ಅದು ಏನು ಮಹತ್ವವಿದೆ, ವ್ರತ ಇಡುವುದು ಅರ್ಥಾತ್ ದೃಢ ಸಂಕಲ್ಪ ಮಾಡುವುದು. ವ್ರತವನ್ನು ಸತ್ಯ ಭಕ್ತರೆಂದು ಮರೆಯೋದಿಲ್ಲ. ಬಾಪ್ದಾದಾರವರು ಪುನಃ ಮುಂದಕ್ಕೆ ಎಚ್ಚರಿಸುತ್ತಿದ್ದಾರೆ. ಈಗಲೂ ಸಹ ಮೊದಲನೇ ಫೌಂಡೇಶನ್ ಸಂಕಲ್ಪ ಶಕ್ತಿ. ಕೆಲ ಕೆಲವೊಮ್ಮೆ ವ್ಯರ್ಥ ಹೆಚ್ಚು ಮತ್ತು ನಕಾರಾತ್ಮಕ ವ್ಯರ್ಥದಿಂದ ಸ್ವಲ್ಪ ಕಡಿಮೆ ಇದೆ. ಈ ಸಂಕಲ್ಪ ಶಕ್ತಿಯ ಉಪಯೋಗ ಎಷ್ಟು ಸ್ವಪ್ರತಿ ಅಥವಾ ವಿಶ್ವಪ್ರತಿ ಮಾಡುತ್ತೀರಿ ಅಷ್ಟು ಇನ್ನೂ ಹೆಚ್ಚಿಸಿರಿ. ಏಕೆಂದರೆ ಸಂಕಲ್ಪದ ಆಧಾರದ ಮೇಲೆ ಮಾತು ಮತ್ತು ಕರ್ಮವಿರ್ತದೆ. ಅದಕ್ಕಾಗಿ ಸಂಕಲ್ಪ ಶಕ್ತಿಯನ್ನು ಪರಿವರ್ತನೆ ಮಾಡಿ. ಯಾವುದು ವ್ಯರ್ಥ ಮತ್ತು ನಕಾರಾತ್ಮಕವಾಗಿ ಹೋಗ್ತದೆ ಅದನ್ನು ಪರಿವರ್ತನೆ ಮಾಡಿ ವಿಶ್ವ ಕಲ್ಯಾಣದ ಪ್ರತಿ ಕಾರ್ಯದಲ್ಲಿ ತೊಡಗಿಸಿ. ಬಾಪ್ದಾದಾರವರು ಸಂಕಲ್ಪದ ಖಜಾನೆಯನ್ನು ಸರ್ವಶ್ರೇಷ್ಠವೆಂದು ಒಪ್ತಾರೆ. ಅದಕ್ಕೆ ಈ ಸಂಕಲ್ಪದ ಖಜಾನೆಯ ಪ್ರತಿ ಆರ್ಥಿಕತೆಯ ಅವತಾರವಾಗಿ ಈ ದಿನವನ್ನು ಅವತರಣೆಯ ದಿನವೆಂದು ಹೇಳಲಾಗ್ತದೆ. ಬಾಪ್ದಾದಾರವರಿಗೆ ಎಲ್ಲ ಮಕ್ಕಳ ಪ್ರತಿ ಇದೇ ಶುಭ ಆಸೆ ಇದೆ. ಇಂದು ಶಿವ ಅವತರಣೆಯ ಜೊತೆ ನೀವೆಲ್ಲರೂ ಉಳಿತಾಯದ ಅವತಾರವಾಗಿ ಸಂಕಲ್ಪದಲ್ಲಿ ಉಳಿತಾಯದ ಅರ್ಥವಾಗಿದೆ ವ್ಯರ್ಥದಿಂದ ಉಳಿಸುವುದು. ಆಗ ಬೇರೆ ಎಲ್ಲ ಖಜಾನೆಗಳು ಸ್ವತಃವಾಗಿ ಉಳಿತಾಯವಾಗುವುದು. ತೊಂಬತ್ತೊಂಬತ್ತರಲ್ಲಿ ಏನಾಗುವುದು? ತೊಂಬತ್ತೊಂಬತ್ತು ಶುರುವಾಗಿದೆ. ಮೊದಲು ಯೋಚಿಸುತ್ತಿದ್ದಿರಿ, ತೊಂಬತ್ತೊಂಬತ್ತರಲ್ಲಿ ಏನಾಗುವುದು, ಏನಾದರೂ ಆಯಿತೆ? ಫೆಬ್ರವರಿ ಬಂದಿತು. ಒಂದು ವೇಳೆ ಆದರೂ ಸಹ ನಿಮಗೆ ಏನಾಗಿದೆ? ನಿಮಗೆ ಏನಾದರೂ ನಷ್ಟವಿದೆಯೇ? ಭಯವಿದೆಯೇ? ಏನಾಗುವುದು ಅದರ ಭಯವಿರುತ್ತದೆಯೇ? ನಿಮಗಾಗಿ ಒಳ್ಳೆಯದೇ ಆಗುವುದು. ಹೊಡೆದಾಟವನ್ನು ತೋರಿಸ್ತಾರೆ, ಒಳ್ಳೆಯ ಮಾತುಗಳನ್ನು ತೋರಿಸ್ತಾರೆ. ಆಟದಲ್ಲಿ ಭಯವಿರುತ್ತದೆಯೇ? ಏನಾಗುವುದು, ಏನಾಯಿತು, ಏನಾಯಿತು ಹೀಗೆ ಯೋಚಿಸುವಿರೇ? ಮೋಜಿನಿಂದ ಕುಳಿತು ನೋಡುತ್ತಾರೆ. ಇದು ಸಹ ಬೇಹದ್ದಿನ ಆಟವಾಗಿದೆ. ಒಂದು ವೇಳೆ ಸ್ವಲ್ಪವೂ ಭಯ ಅಥವಾ ಗಾಬರಿಯಾದರೆ ಏನಾಗಿ ಹೋಯಿತು, ಏನಾಗಿ ಹೋಯಿತು, ಹೀಗಂತೂ ಆಗಬಾರದು, ಏಕಾಯಿತು ಅಂದಾಗ ಇಂತಹ ಪರಿಸ್ಥಿತಿಯವರಿಗೆ ಪ್ರಭಾವ ಬೀಳ್ತದೆ. ಒಳ್ಳೆಯವರಲ್ಲಿ ಒಳ್ಳೆಯ ಸ್ಥಿತಿ ಮತ್ತು ಏರುಪೇರಿನ ಸ್ಥಿತಿಯಲ್ಲಿ ಸ್ವಯಂ ಸಹ ಏರುಪೇರಿನಲ್ಲಿ ಬಂದು ಬಿಡುತ್ತಾರೆ. ಇದಕ್ಕಾಗಿ ತೊಂಬತ್ತೊಂಬತ್ತು ಆಗಲಿ ಅಥವಾ ಎರಡು ಸಾವಿರ ಆಗಲಿ ನಿಮಗೇನು? ಆಟ ನಡೆಯಲು ಬಿಡಿ, ಮಜ ಮಜಾದಿಂದ ನೋಡಿ, ಗಾಬರಿಯಾಗಬಾರದು. ಅಯ್ಯೋ ಇದೇನಾಗಿ ಹೋಯಿತು ಸಂಕಲ್ಪದಲ್ಲಿಯೂ ಬರಬಾರದು. ಎಲ್ಲರೂ ಕೇಳ್ತಾರೆ, ತೊಂಬತ್ತೊಂಬತ್ತರಲ್ಲಿ ಏನಾಗುವುದು, ಏನಾದರೂ ಆಗುವುದು ಇಲ್ಲವೋ? ಬಾಪ್ತಾದರವರು ಹೇಳ್ತಾರೆ, ನೀವೇ ಪ್ರಕೃತಿಗೆ ಸೇವೆಯನ್ನು ಕೊಟ್ಟಿದ್ದೀರಿ, ಚೆನ್ನಾಗಿ ಸ್ವಚ್ಛ ಮಾಡಲಿ ಎಂದು. ಅದಕ್ಕೆ ದೊಡ್ಡ ದೊಡ್ಡ ಪೊರಕೆಯನ್ನು ಕೊಟ್ಟಿದ್ದೀರಿ, ಸ್ವಚ್ಛ ಮಾಡಿ ಎಂದು. ಅಂದಾಗ ಗಾಬರಿ ಏಕೆ ಆಗ್ತೀರಿ? ನಿಮ್ಮ ಆದೇಶದಿಂದ ಅದು ಸ್ವಚ್ಛ ಮಾಡಿಸ್ತದೆ. ಅಂದಾಗ ನೀವೇಕೆ ಏರುಪೇರಿನಲ್ಲಿ ಬರ್ತೀರಿ? ನೀವೇ ಆದೇಶ ಕೊಟ್ಟಿದ್ದೀರಿ, ಅಚಲ ಅಡೋಲರಾಗಿ ಮನಸ್ಸು ಬುದ್ಧಿಯನ್ನು ಒಂದೇ ಬಾರಿ ಶಕ್ತಿಶಾಲಿಯನ್ನಾಗಿ ಮಾಡಿ ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಪ್ರಕೃತಿಯ ಆಟವನ್ನು ನೋಡ್ತಾ ಹೋಗಿ, ಗಾಬರಿಯಾಗಬೇಡಿ. ನೀವು ಅಲೌಕಿಕರಾಗಿದ್ದೀರಿ, ಸಾಧಾರಣವಲ್ಲ. ಸಾಧಾರಣ ಜನರು ಏರುಪೇರಿನಲ್ಲಿ ಬರುವರು, ಗಾಬರಿಯಾಗುವರು. ಅಲೌಕಿಕ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರು ಆಟವನ್ನು ನೋಡ್ತಾ ತಮ್ಮ ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ವ್ಯಸ್ತರಾಗಿರುವರು. ಒಂದು ವೇಳೆ ಮನಸ್ಸು ಮತ್ತು ಬುದ್ಧಿಯನ್ನು ಫ್ರೀಯಾಗಿಟ್ಟರೆ ಗಾಬರಿಯಾಗುವಿರಿ. ಮನಸ್ಸು ಮತ್ತು ಬುದ್ಧಿಯಿಂದ ಲೈಟ್ ಹೌಸ್ ಆಗಿ ಲೈಟ್ ಹರಡಿರಿ. ಈ ಕಾರ್ಯದಲ್ಲಿ ವ್ಯಸ್ತರಾಗಿ. ಆಗ ವ್ಯಸ್ತ ಆತ್ಮರಿಗೆ ಭಯವಾಗುವುದಿಲ್ಲ, ಸಾಕ್ಷಿತನವಿರುವುದು. ಬೇರೆ ಏನೇ ಏರುಪೇರಿನ ಏರುಪೇರಿದ್ದರೆ ತಮ್ಮ ಬುದ್ಧಿಯನ್ನು ಸದಾ ಸ್ಪಷ್ಟವಾಗಿಟ್ಟುಕೊಂಡು ಏಕೆ ಏನು ಇದರಲ್ಲಿ ಬುದ್ಧಿಯನ್ನು ವ್ಯಸ್ತವಾಗಿ ಅಥವಾ ತುಂಬಿಸಿಟ್ಟುಕೊಳ್ಳಬೇಡಿ, ಖಾಲಿ ಇಟ್ಟುಕೊಳ್ಳಿ. ಒಬ್ಬ ತಂದೆ ಮತ್ತು ನಾನು. ಆಗ ಸಮಯಾನುಸಾರ ಪತ್ರ, ಟೆಲಿಫೋನ್, ಟಿವಿ ಅಥವಾ ನಿಮ್ಮ ಮುಂದೆ ಏನೆಲ್ಲ ಸಾಧನಗಳಿವೆ ಅವು ತಲುಪಿಲ್ಲವೆಂದರೂ ಬಾಪ್ದಾದರವರ ಡೈರೆಕ್ಷನ್ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ವಿಜ್ಞಾನದ ಸಾಧನಗಳನ್ನು ಎಂದೂ ಆಧಾರವನ್ನಾಗಿ ಮಾಡಿಕೊಳ್ಳಬೇಡಿ, ಉಪಯೋಗಿಸಿ. ಆದರೆ ಸಾಧನಗಳ ಆಧಾರದ ಮೇಲೆ ತಮ್ಮ ಜೀವನವನ್ನು ಮಾಡಿಕೊಳ್ಳಬೇಡಿ. ಕೆಲವೊಮ್ಮೆ ವಿಜ್ಞಾನದ ಸಾಧನವಿದ್ದರೂ ಉಪಯೋಗಿಸಲು ಸಾಧ್ಯವಿಲ್ಲ. ಇದಕ್ಕಾಗಿ ಸೈಲೆನ್ಸ್ನ ಸಾಧನವಾಗಿದೆ. ಎಲ್ಲೇ ಇರಿ, ಎಂಥದೇ ಪರಿಸ್ಥಿತಿ ಇರಲಿ, ಬಹಳ ಸ್ಪಷ್ಟ ಮತ್ತು ಬಹಳ ಬೇಗ ಕೆಲಸದಲ್ಲಿ ಬರುವುದು. ಆದರೆ ತಮ್ಮ ಬುದ್ಧಿಯ ಲೈನ್ ಸ್ಪಷ್ಟವಾಗಿಟ್ಟುಕೊಳ್ಳಬೇಕು. ತಿಳಿಯಿತೆ? ನೀವೇ ಆಹ್ವಾನವನ್ನು ಮಾಡುತ್ತಿದ್ದೀರಿ, ಬೇಗ ಬೇಗ ಸ್ವರ್ಣಿಮ ಯುಗ ಬರಲಿ ಎಂದು. ಸ್ವರ್ಣಿಮ ಯುಗದಲ್ಲಿ ಈ ಸ್ವಚ್ಛತೆ ಬೇಕಲ್ಲವೇ? ಪ್ರಕೃತಿ ಚೆನ್ನಾಗಿ ಸ್ವಚ್ಛ ಮಾಡ್ತದೆ. ಇಂದು ಸಂಕಲ್ಪವಲ್ಲ, ಆದರೆ ದೃಢ ಸಂಕಲ್ಪ. ಏನು ಮಾಡುವಿರಿ? ಎಕಾನಮಿಯ ಅವತಾರವಾಗಲೇಬೇಕು. ಸಂಕಲ್ಪದಲ್ಲಿ, ಮಾತಿನಲ್ಲಿ ಸಾಧಾರಣ ಕರ್ಮದ ಎಕಾನಮಿ. ಮತ್ತು ಎರಡನೇ ಮಾತು, ಸದಾ ಬುದ್ಧಿಯನ್ನು ಸ್ಪಷ್ಟವಾಗಿಟ್ಟುಕೊಳ್ಳಿ. ಯಾವುದನ್ನು ಇನ್ನೊಂದು ಶಬ್ದಗಳಲ್ಲಿ ಬಾಪ್ದಾದಾರವರು ಹೇಳ್ತಾರೆ, ಸತ್ಯ ಹೃದಯದ ಮೇಲೆ ತಂದೆಯು ರಾಜಿಯಾಗ್ತಾರೆ. ಸತ್ಯ ಹೃದಯ, ಸ್ವಚ್ಛ ಹೃದಯ. ವರ್ತಮಾನ ಸಮಯದಲ್ಲಿ ಸತ್ಯತೆ ಮತ್ತು ಸ್ವಚ್ಛತೆಯ ಅವಶ್ಯಕತೆ ಇದೆ. ಹೃದಯದಲ್ಲಿ ಸತ್ಯತೆ, ಪರಿವಾರದಲ್ಲಿಯೂ ಸತ್ಯತೆ ಮತ್ತು ತಂದೆಯೊಂದಿಗೂ ಸತ್ಯತೆ. ತಿಳಿಯಿತೆ ಎಂದು ಹೇಳಬಾರದಿತ್ತು, ಆದರೆ ಹೇಳಿಬಿಟ್ಟರು. ಬಾಪ್ತಾದಾರವರ ಪ್ರೀತಿ ಇದೆಯಲ್ಲವೇ? ಸ್ವಲ್ಪ ಬಲಹೀನತೆ ಬಾಪ್ತಾದಾರವರು ನೋಡಲು ಸಾಧ್ಯವಿಲ್ಲ. ಬಾಪ್ತಾದಾರವರು ಸದಾ ಪ್ರತಿಯೊಂದು ಮಗುವನ್ನು ತಮ್ಮ ಹಾಗೆ ಸಂಪೂರ್ಣ ನೋಡಲು ಬಯಸ್ತಾರೆ. ನಾಲ್ಕಾರು ಕಡೆ ಅಲುಗಾಟವಿದೆ. ಪ್ರಕೃತಿಯ ಎಲ್ಲ ತತ್ವ ಬಹಳ ಏರುಪೇರು ಮಾಡುತ್ತಿವೆ. ಒಂದು ಕಡೆಯೂ ಏರುಪೇರಿನಿಂದ ಮುಕ್ತರಿಲ್ಲ. ವ್ಯಕ್ತಿಗಳ ಅಲುಗಾಟವಿದೆ, ಪ್ರಕೃತಿಯ ಅಲುಗಾಟವಿದೆ. ಇಂತಹ ಸಮಯದಲ್ಲಿ ಯಾವಾಗ ಈ ಸೃಷ್ಟಿಯಲ್ಲಿ ನಾಲ್ಕಾರು ಕಡೆ ಏರುಪೇರಿದ್ದಾಗ ನೀವೇನು ಮಾಡುವಿರಿ? ಸೇಫ್ಟಿಯ ಸಾಧನ ಯಾವುದಾಗಿದೆ? ಸೆಕೆಂಡಿನಲ್ಲಿ ತಮ್ಮನ್ನು ವಿದೇಹಿ, ಅಶರೀರಿ ಅಥವಾ ಆತ್ಮ ಅಭಿಮಾನಿಗಳನ್ನಾಗಿ ಮಾಡಿಕೊಳ್ಳಿ. ಆಗ ಏರುಪೇರಿನಲ್ಲಿ ಅಚಲರಾಗಿರುವಿರಿ. ಇದರಲ್ಲಿ ಸಮಯ ಬೇಕಾಗುತ್ತದೆಯೇ? ಏನಾಗುವುದು? ಆಗ ಟ್ರಯಲ್ ಮಾಡಿ ಒಂದು ಸೆಕೆಂಡ್ನಲ್ಲಿ, ಈಗ ಟ್ರಯಲ್ ಮಾಡಿ ಒಂದು ಸೆಕೆಂಡಿನಲ್ಲಿ ಮನಸ್ಸು ಬುದ್ಧಿಯನ್ನು ಎಲ್ಲಿ ಬೇಕೋ ಅಲ್ಲಿ ಸ್ಥಿತ ಮಾಡಬಹುದೇ? ಇದಕ್ಕೆ ಹೇಳಲಾಗ್ತದೆ ಸಾಧನೆ. ಒಳ್ಳೆಯದು. ದೇಶ ವಿದೇಶದ ನಾಲ್ಕಾರು ಕಡೆಯ ತಂದೆಯ ಪ್ರೀತಿಯಲ್ಲಿ ಲವಲೀನಾತ್ಮರಿಗೆ, ಸದಾ ಸ್ವಯಂವನ್ನು ಬ್ರಹ್ಮಚಾರಿ ಸ್ಥಿತಿಯಲ್ಲಿ ಸ್ಥಿತ ಮಾಡುವಂತಹ ಸ್ನೇಹಿ ಸಹಯೋಗಿ ಮಕ್ಕಳಿಗೆ, ಸದಾ ಎಕಾನಮಿ ಮತ್ತು ಏಕನಾಮಿ ಎಲ್ಲಿ ಏಕನಾಮಿಯ ಕಾರ್ಯದಲ್ಲಿ ತೊಡಗಿಸುವಂತಹ ಸಾಹಸವಂತ ಮಕ್ಕಳಿಗೆ, ಸದಾ ಏರುಪೇರಿನಲ್ಲಿಯೂ ಅಚಲರಾಗಿರುವಂತಹ ನಿರ್ಭಯಾತ್ಮರಿಗೆ, ಸದಾ ಮೋಜನ್ನು ಆಚರಿಸುವಂಥವರು ತಂದೆಯ ಸಮೀಪ ಇರುವಂತಹ ಮಕ್ಕಳಿಗೆ ತಂದೆಯ ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಮಕ್ಕಳ ಎಲ್ಲ ಕಾರ್ಡುಗಳು ಸಿಕ್ಕಿದವು. ಬಾಪ್ತಾದರವರು ನೋಡ್ತಿದ್ದಾರೆ, ಎಲ್ಲರೂ ಜನ್ಮದಿನದ ಕಾರ್ಡ್ ಮತ್ತು ವಿದೇಶದವರು ಪ್ರೀತಿಯ ದಿವಸದ ಕಾರ್ಡ್ ಕಳಿಸಿದ್ದಾರೆ. ಪ್ರೀತಿಯ ಸಾಗರ ತಂದೆ ಎಲ್ಲ ಮಕ್ಕಳಿಗೆ ಶಿವರಾತ್ರಿಯ ಜೊತೆ ಜೊತೆ ಪ್ರೀತಿಯಲ್ಲಿ ಲವಲೀನರಾಗುವ ದಿನದ ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನಾಲ್ಕಾರು ಕಡೆಯ ದೇಶ, ಪಟ್ಟಣ, ಹಳ್ಳಿ, ನಾಲ್ಕಾರು ಕಡೆಯ ಮಕ್ಕಳಿಗೆ, ಎಲ್ಲದಕ್ಕಿಂತ ಮೊದಲು ಚಿಕ್ಕ ಚಿಕ್ಕ ಹಳ್ಳಿಯ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ಶುಭಾಶಯಗಳು. ಜೊತೆಯಲ್ಲಿ ನಿಮ್ಮೆಲ್ಲರಿಗೂ ಶುಭಾಶಯಗಳು. ಎಷ್ಟು ಶುಭಾಶಯಗಳನ್ನು ಕೊಡುವುದು, ಎಷ್ಟು ನೀವು ಧಾರಣೆ ಮಾಡಲು ಸಾಧ್ಯವೋ ಅದಕ್ಕಿಂತಲೂ ಹೆಚ್ಚು ಶುಭಾಶಯಗಳು. ಒಳ್ಳೆಯದು. ವರದಾನ: ಸ್ನೇಹ ಮತ್ತು ನವೀನತೆಯ ಅಥಾರಿಟಿಯಿಂದ ಸಮರ್ಪಿತ ಮಾಡಿಸುವ ಮಹಾನ್ ಆತ್ಮಾಭವ. ಯಾರೆಲ್ಲ ಸಂಪರ್ಕದಲ್ಲಿ ಬಂದಿದ್ದಾರೆಯೋ ಅವರನ್ನು ಇಂತಹ ಸಂಬಂಧದಲ್ಲಿ ಕರೆತನ್ನಿರಿ. ಅವರು ಸಂಬಂಧದಲ್ಲಿ ಬರ್ತಾ ಬರ್ತಾ ಸಮರ್ಪಣಾ ಬುದ್ಧಿಯಾಗಿ ಬಿಡಲಿ ಮತ್ತು ಹೇಳಲಿ, ತಂದೆ ಏನನ್ನು ಹೇಳಿದ್ದಾರೆಯೋ ಅದೇ ಸತ್ಯವಾದದ್ದಾಗಿದೆ. ಇದಕ್ಕೆ ಹೇಳಲಾಗ್ತದೆ ಸಮರ್ಪಣಾ ಬುದ್ಧಿ. ನಂತರ ಅವರ ಪ್ರಶ್ನೆಗಳು ಸಮಾಪ್ತಿಯಾಗ್ತದೆ. ಕೇವಲ ಇವರ ಜ್ಞಾನ ಚೆನ್ನಾಗಿದೆ ಎಂದಷ್ಟೇ ಹೇಳಬಾರದು. ಆದರೆ ಇದು ಹೊಸ ಜ್ಞಾನವಾಗಿದೆ, ಇದು ಹೊಸ ಪ್ರಪಂಚವನ್ನು ತರ್ತದೆ. ಈ ಧ್ವನಿ ಹೊರಡಲಿ. ಆಗಲೇ ಕುಂಭಕರ್ಣಲು ಕುಂಭಕರ್ಣರು ಮೇಲೇಳುತ್ತಾರೆ. ಅಂದ ಮೇಲೆ ನವೀನತೆಯ ಮಹಾನತೆಯ ಮೂಲಕ ಸ್ನೇಹ ಮತ್ತು ಅಥಾರಿಟಿಯ ಬ್ಯಾಲೆನ್ಸ್ನಿಂದ ಈ ರೀತಿಯಲ್ಲಿ ಸಮರ್ಪಣೆ ಮಾಡಿಸಿರಿ. ಆಗ ಮೈಕ್ ತಯಾರಾಯಿತು ಎಂದು ಹೇಳ್ತೇವೆ. ಸುವಾಕ್ಯ: ಒಬ್ಬ ಪರಮಾತ್ಮನ ಪ್ರಿಯರಾಗಿರಿ, ಆಗಲೇ ವಿಶ್ವದ ಪ್ರಿಯರಾಗುವಿರಿ. ಒಳ್ಳೆಯದು. ಓಂ ಶಾಂತಿ.